ಬನ್ನಿ, ಕತೆ ಮುಂದುವರಿಸೋಣ. ಒಂದು ಜೀವನದ ಕತೆ. ಶಾಂತಕ್ಕ, ನಿನ್ನ ಸೊಸೆ ವಿನ್ಯ ನಿಮ್ಮ ಯಜಮಾನ್ರಿಗೆ ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಂತ ಅಂದ್ರಂತೆ, ನಿಜನಾ? ನಿನ್ಗೆ ಯಾರು ಹೇಳುತ್ತೆ ಸುಜಾತ? ಏ, ಹಂಗೆ ಕವಿಗೆ ಬಿತ್ತು ಕಣಕ್ಕ. ನನಗೂ ಗೊತ್ತು ಮಾವ, ನಿಮ್ಮ ಗೌರವಕ್ಕೆ ಧಕ್ಕೆ ತರಲ್ಲ ಅಂತ ಹೇಳಿದಂತೆ. ಅದು ಗೊತ್ತು ಅವನಿಗೆ, ನಾನು ದುಡ್ಡು ಕೊಟ್ಟೆ ಅಂತ ಹೇಳ್ಬೇಡ ಕಣವ ಅಂತ ಅವ್ರ ಮಾವ ಹೇಳ್ತಂತೆ. ಅವನು ಏನೇನು ಕೊಡಿಸ್ತಾನೋ ಎಲ್ಲ ತಗೊಳ್ಳೋ ಮಗ ಅಂತ ಹೇಳ್ತಂತೆ. ಅವ್ರ ಮಾವ ಅಷ್ಟೊಂದು ಸಂಬಳ ತಗೊಂಡ್ರು ಅವನ ಹತ್ರ ಒಂದು ರೂಪಾಯಿನೂ ಉಳಿಯಲ್ಲ, ಎಲ್ಲ ವೆಚ್ಚ ಮಾಡ್ತಾನೆ ಅಂತ ಹೇಳಿದ್ರಂತೆ ವಿನ್ಯಂಗೆ. ಒಂದು ರೂಪಾಯಿನೂ ಉಳಿತಾಯನೇ ಮಾಡಲ್ಲ ಅವನು, ತುಂಬ ಸಾಲ ಇದೆ ಅಂತಾನೆ ಹೇಳ್ತಿರ್ತಾನೆ. ತಿಂಗಳಿಗೆ ಇಷ್ಟು ಅಂತ ಕೊಡ್ತಾನೆ ಅವನು. ದುಡ್ಡನ್ನೆಲ್ಲ ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಎಲ್ಲ ಉಳಿಸಿ ಅದಕ್ಕೆ ಒಂದಿಷ್ಟು ಸೇರಿಸಿ ಸೈಟ್ ತಗೊಂಡಿದ್ದೀನಿ ಅಂತ ಹೇಳಿದ್ರಂತೆ ನನ್ನ ಗಂಡ ಜಮದಗ್ನಿ. ಅದ್ಯಾಕೆ ಶಾಂತಕ್ಕ ಅಷ್ಟೊಂದು ಸೀಟ್ ಮಾಡ್ಕೊಂತೀಯ ನಿನ್ ಗಂಡನ ಮೇಲೆ? ಯಾಕೆ ಅಂದ್ರೆ ನನ್ನ ಸೊಸೆಂದ್ರೆ ಇಬ್ರು ಇದ್ದಾರೆ, ಸೌಮ್ಯ ಮತ್ತು ರಮ್ಯಾ. ಇಬ್ರು ಮದುವೆ ಮಾಡ್ಕೊಂತೀನಿ ಅಂತ ಒಂದು, ಈಗ ಅವ್ನು ಇಲ್ಲ ಇವ್ನು ಇಲ್ಲ ಅಂತ ಇನ್ನೊಬ್ರನ್ನ ಯಾರೋ ಮದುವೆ ಒಪ್ಕೊಂಡಿದ್ದೀನಿ, ನಾನು ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಹೌದಾ, ಅದಕ್ಕೆ ಸಿಟ್ಟಾ? ಮತ್ತೆ ಬಟ್ಟೆ ಶೂ ಎಲ್ಲ ತಗೊಂತಾನೆ ಅಂತ ಬರೀ ಬಟ್ಟೆ ಶೂ ತಗೊಂಡ್ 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 ಇದು ಎತ್ತಿಕ್ಕಿರ್ತಾನೆ ಅವ್ನು ನನ್ನ ಮಗ ಅಂತ ಹೇಳಿದ್ರಂತೆ. ಇನ್ನು ಸೊಸೆನೇ ಆಗಿಲ್ಲ, ಎಲ್ಲ ನನ್ನ ಮಗಂದೆಲ್ಲ ಬಿಚ್ಚಿ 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 ಹೇಳ್ತಾರೆ ನನ್ನ ಗಂಡ. ಇನ್ಮೇಲಾದ್ರೂ ನೀನು ಸರಿದಾರಿ ತಾಂಬರವ ಅಂತ ಹೇಳಿದ್ರಂತೆ. ಇನ್ಮೇಲೆ ನನ್ ಕೇಳೋದಕ್ಕೆ ನನ್ನ ಮಗನ ಕಣ್ಣು ಮುಚ್ಚಿ ನಿನ್ ಕೈಯಲ್ಲಿ ಕೊಡ್ತಾ ಇದೀನಿ ಕಣವ ಅಂತ ಅಂದ್ರಂತೆ. ಅವನು ಇನ್ಮೇಲೆ ನಿನ್ ಜವಾಬ್ದಾರಿ ಕಣವ, ಎಲ್ಲದು ನಿಂದೇನೆ. ಅವನು ಏನಾರ ಸಿಟ್ಟು ಮಾಡ್ಕೊಂಡು ನಿನಗೆ ಬೈದ್ರೆ ಎಲ್ಲಾನು ಅನ್ಸರ್ಸ್ಕೊಂಡು ಹೋಗವ ಅಂದ್ರಂತೆ. ಎಂಥದೇ ಪರಿಸ್ಥಿತಿ ಬಂದ್ರು ಅವ್ನ ಕೈ ಬಿಡ್ಬೇಡ ಕಣವ, ಖಂಡಿತ ನಿನ್ ನಂಬಿಕೆ ಉಳಿಸ್ಕೊಂಡು ಹೋಗ್ತೀನಿ ವಿನ್ಯಾ. ಕಣೆ ಸುಜಾತ, ನನಗೂ ಹಂಗೆ ಹೇಳಿದ್ರು. ಏನ್ ಲಕ್ಷ್ಮಕ್ಕ, ನಿಂಗೂ ಹೇಳಿದ್ರೇನು? ಕಣೆ. ಓ, ಯಾರು ವಾಗ್ದೇವ್ಸಿದಾರೆ ನಿಮ್ಮಿಬ್ರಿಗೂ? ಯಾರೇ ಬಿಡು ಶಾಂತಕ್ಕ. ಅದಕ್ಕೆ ನನ್ನ ಮೇಲೆ ನಂಬಿಕೆ ಇಡಿ ಮಾವ ಅಂತ ಅಂದ್ರಂತೆ. ಸರಿ, ಮುಂದುವರ್ಸು, ನಾವು ಕೇಳ್ತೀವಿ ಅಷ್ಟೇ. ಸರಿ ಆಯ್ತು, ಹೇಳ್ತೀನಿ ಬನ್ನಿ. ಅಷ್ಟರಲ್ಲಿ ವಿಕ್ಕಿ ಬಂದಿರೋದು ನೋಡಿ ಅಲ್ಲಿಗೆ ಮಾತುಕತೆ ಸ್ಟಾಪ್ ಮಾಡಿದ್ರಂತೆ. ಅಪ್ಪ, ಲೇಟ್ ಆಗುತ್ತೆ, ಡ್ರಾಪ್ ಮಾಡಿ ನಿಮ್ಮನ್ನ, ನಾನು ಹೋಗೋಕೆ ಬನ್ನಿ ಅಂತ ಹೇಳಿದಂತೆ. ಸರಿ ಬರ್ತೀವಿ ಬೀಗ್ರೆ ಅಂತ ಕೈ ಮುಗಿದವರು ಸೊಸೆಗೆ ಆರೋಗ್ಯ ಜೋಪಾನ ಮಾಡ್ಕೊಳ್ಳುವ ಅಂದವರು ಎಂದು ಎದ್ದು ನಿಂತರು. ವಿನ್ಯಾಸ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡವಳು. ಡೌರಾಣಿ ನಾಟಕ ಮಾಡ್ತಾನೆ, ನನ್ನ ಅಪ್ಪನ ಬುಟ್ಟಿಗೆ ಬೀಳಿಸ್ಕೊಂಡಿದ್ದಾಳೆ ಅಂತ ಬೈಕೊಂಡ ಮನಸ್ಸಿನಲ್ಲೇ ವಿಕ್ಕಿ. ಪ್ರಮೋದ್ ಅವರು ಊರಿಗೆ ಹೋದ ಮೇಲೆ ಫೋನ್ ಮಾಡಿ ಅಂದವರು ಅಲ್ಲಿಂದ ಹೊರಟರು. ವಿಕ್ಕಿ ತನ್ನ ಅಪ್ಪನನ್ನು ಊರಿಗೆ ಬಿಟ್ಟು ಮರುದಿನ ಮೈಸೂರಿಗೆ ಹೊರಟನು. ವಿನ್ಯಾಸ 2 ದಿನದ ನಂತರ ಫೋನ್ ಮಾಡಿದಳು. ರೀ ವಿಕ್ಕಿ, ಶಾಪಿಂಗ್ಗೆ ಹೋಗೋಣವಾ? ಅಯ್ಯೋ, ನನಗೆ ಶಾಪಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಫುಟ್ಪಾತ್ ಬಟ್ಟೆಗಳನ್ನೇ ಹಾಕೊಳ್ಳೋದು ನಾನು. ನೀವು ನಿಮಗೆ ಏನು ಬೇಕೋ ಅದು ತಗೊಳ್ಳಿ, ನಾನು ಬೇರೆ ಹೇಗೆ ಅಂದವನು ಕಾಲ್ ಕಟ್ ಮಾಡಿದ. ವಿನ್ಯಾಸ ಮತ್ತೆ ವಿಕ್ಕಿಗೆ ಕಾಲ್ ಮಾಡಿದಳು. ರೀ ವಿಕ್ಕಿ, ಫುಟ್ಪಾತಲ್ಲೇ ತಗೊಳ್ಳೋಣ, ಬೆಳಗ್ಗೆ ರೆಡಿಯಾಗಿ, ಸರಿನಾ? ಒಲ್ಲದ ಮನಸ್ಸಿನಿಂದ ಸರಿ ಅಂದ. ಊರಿಗೆ ಬಂದಾಗ ವಾರ್ನಿಂಗ್ ಕೊಟ್ಟಿದ್ರಲ್ಲ ಜಮದಗ್ನಿ, ಸೊಸೆಗೆ ಏನು ಕೇಳ್ತಾಳೋ ಕೊಡಿಸು ಅಂತ. ಊಟ ಮಾಡಿದ್ರಾ? ಊಟ ಮಾಡಿಲ್ಲ ಅಂದ್ರೆ ನೀವು ಬಂದು ಮಾಡಿಸ್ತೀರಾ?
ಕೇಳೋದು ನೋಡಿದ್ರೆ ಬರೀ ಬಿಲ್ಡಪ್. ಅದೆಲ್ಲ ಕನಸು ಅಂತ ನನಗೂ ಗೊತ್ತು. ಶ್ರೀಮಂತ ತಂದೆಯ ಒಬ್ಬಳ ಮುದ್ದಿನ ಫಾರಿನ್ ರಿಟರ್ನ್ ಮಗಳಿಗೆ ಏನು ಕೆಲಸ ಬರಲ್ಲ ಅಂತ ಬಾಯಿ ಬಿಟ್ಟು ಬೇರೆ ಹೇಳಬೇಕಾ? ನಿಮಗೆ ಏನು ಕೆಲಸ ಬರಲ್ಲ, ನೀವು ವೇಸ್ಟ್ ಫೆಲೋ ಅಂತ ಗೊತ್ತು. ಹಾಗಂತ ಕೆಲಸಕ್ಕೆ ಎಲ್ಲ ಮ್ಯಾನ್ಸ್ ಇಟ್ಟುಕೊಡ್ತೀನಿ ಅಂತ ಕನಸಲ್ಲೂ ಯೋಚಿಸಬೇಡಿ. ನನಗೆ ಸ್ಯಾಲರಿ ಲಕ್ಷ ಗಟ್ಟಲೆ ಬರೋದಿಲ್ಲ. ಅಪ್ಪನಿಗೂ ದುಡ್ಡು ಕೊಡ್ತೀನಿ. ಮನೆ ಕೆಲಸ ಎಲ್ಲ ನೀವೇ ಮಾಡಿಕೊಳ್ಳಬೇಕು. ಅದಕ್ಕೆ ಈಗಲೇ ಹೇಳ್ತಿದ್ದೀನಿ, ಮದುವೆ ಆದಮೇಲೆ ನೀವು ನನಗೆ ಹೇಳಿಲ್ಲ ಅನ್ಬಾರ್ದು. ಯೋಚನೆ ಮಾಡಿ, ಈಗಲೇ ಸಮಯ ಇದೆ. ಮದುವೆ ಕ್ಯಾನ್ಸಲ್ ಮಾಡಿಕೊಳ್ಳಿ ಬಿಡೋಣ್ವಾ ಅಂದ ವಿಕ್ಕಿ. ಏನು ಬೇಕಿಲ್ಲ. ಕೆಲಸದವರು ಬಂದಿಲ್ಲ ಅಂದರೆ ಏನಾಯಿತು? ನೀವು ಅರ್ಧ ಕೆಲಸ ಮಾಡಿ, ನಾನು ಅರ್ಧ ಕೆಲಸ ಮಾಡ್ತೀನಿ. ನನಗೆ ಕೆಲಸ ಏನು ಮಾಡೋಕೆ ಬರೋದಿಲ್ಲ. ಮಾಡೋಕೆ ಬಂದರೂ ಮಾಡಲ್ಲ. ನಿಮ್ಮನ್ನು ಕಟ್ಟಿಕೊಳ್ತಿರೋದು ಯಾಕೆ? ನೀವೇ ಎಲ್ಲ ಕೆಲಸ ಮಾಡಬೇಕು. ನಿಮ್ಮ ಹಣೆ ಬರಹ ಅನುಭವಿಸಿ. ಆಮೇಲೆ ನಾನು ಮಾಡಲ್ಲ ಅಂದರೆ ನೀವು ಅಪ್ಪನ ಮನೆಗೆ ಕಳಿಸ್ತೀನಿ ಅಷ್ಟೇ. ಹ್ಞೂ, ನೋಡ್ಕೊಳ್ಳೋಣ ಬಿಡಿ ಅಂದವಳು ಮಾಡಿಟ್ಟಿರೋ ಅಡಿಗೆ ಪ್ಯಾಕ್ ಮಾಡಿ ಡ್ರೈವರ್ ಕೈಲಿ ಊಟ ಕೊಟ್ಟು ಕಳಿಸಿದ್ಲು. ಅವರಿಬ್ಬರು ಮಾತಾಡಿ ಮುಗಿಸುವ ಮುಂಚೆ ಅವನ ಮನೆ ಕಾಲಿಂಗ್ ಬೆಲ್ ಆಗಿತ್ತು. ಇಷ್ಟು ಹೊತ್ತಲ್ಲಿ ಯಾರಪ್ಪ ಅಂತ ಬಂದರೆ, ಸರ್ ಊಟ ಮೇಡಮ್ ಕಳಿಸಿದ್ರು ಅಂತ ಕ್ಯಾರಿಯರ್ ಕೊಟ್ಟು ಹೋಗಿದ. ಕೆಲಸದವರು ಮಾಡಿಟ್ಟಿರೋ ಕಳಿಸಿರೋದು ಅಂತ ನನಗೆ ಗೊತ್ತು. ಸರಿ, ನನಗೆ ಹೊಟ್ಟೆ ಹಸಿವು ಆಗ್ತಿದೆ, ಊಟ ಮಾಡಿ ಬೇಕು, ಕಾಲ್ ಕಟ್ ಮಾಡ್ತೀನಿ ಅಂದವನು ಕಟ್ ಮಾಡಿಬಿಟ್ಟಿದ. ಕ್ಯಾರಿಯರ್ ಓಪನ್ ಮಾಡಿದ. ಚಪಾತಿ, ಪಲ್ಯ, ರೈಸ್, ಸಾಂಬಾರ್ ಜೊತೆಗೆ ಒಂದು ಬೌಲ್ ಅಲ್ಲಿ ಫ್ರೂಟ್ಸ್ ಕಳಿಸಿ, ಇನ್ನೊಂದು ಖಾಲಿ ಬಾಕ್ಸ್ನಲ್ಲಿ ನನಗೆ ಅಡಿಗೆ ಏನು ಬರಲ್ಲ ಅಂದಿದ್ದಲ್ಲ, ಅಮ್ಮ ಮಾಡಿದ್ದು ಹೊಟ್ಟೆ ತುಂಬ ಊಟ ಮಾಡಿ ಅಂತ ಬರೆದಿದ್ಲು. ಅವಳಿಗೆ ಏನು ಬರಲ್ಲ ಅಂತ ಅಂದುಕೊಂಡಿದ್ದಾನೆ, ಹಾಗೆ ಅಂದುಕೊಳ್ಳಿ ಅಂದ ಅಂತ ಸುಮ್ಮನಾದ್ಲು ವಿನ್ಯ. ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲೇ ಕೈ ತೊಳೆದು ಮಲಗಿದ. ಎದ್ದು ಸಿಂಕು ಹಾಕ್ಬೇಕು ಅನ್ನೋದು ಮರೆತೇ ಹೋಗಿತ್ತು. ಬೆಳಿಗ್ಗೆ 11 ಗಂಟೆಗೆ ಕಾಲ್ ಮಾಡಿದ್ಲು ವಿನ್ಯಾಸ. ಫೋನ್ ಕಾಲ್ನೇ ಲಾಲಿ ಹಾಡು ಅಂದುಕೊಂಡು ಎಚ್ಚರ ಇಲ್ಲದೆ ನಿದ್ರೆ ಮಾಡಿದ. ರಾತ್ರಿನೇ ಹೇಳಿದ್ಲು, ಮಾರ್ನಿಂಗ್ ಬೇಗ ಬನ್ನಿ, ಶಾಪಿಂಗ್ಗೆ ಹೋಗಬೇಕು ಅಂತ. ನಾಲ್ಕನೇ ಸಲ ಬೈದುಕೊಂಡು ಕಾಲ್ ರಿಸೀವ್ ಮಾಡಿ, ನೀವು ಕರೆ ಮಾಡಿದ ಚಂದಾದಾರರು ಮಲಗಿದ್ದಾರೆ, ಡಿಸ್ಟರ್ಬ್ ಮಾಡಬೇಡಿ ಅಂದ. ರೀ ವಿಕ್ಕಿ, ಈಗ ಬರ್ತಿರೋ ಮಾವನಿಗೆ ಕಾಲ್ ಮಾಡೋಲ್ಲ. ಅಯ್ಯೋ, ನೀವೇನ್ರಿ ಮಲ್ಗೋದಕ್ಕೂ ಬಿಡಲ್ಲ ಅಂತೀರಾ? ಇಷ್ಟಕ್ಕೆ ಅಪ್ಪನಿಗೆ ಕಾಲ್ ಯಾಕೆ ಮಾಡ್ತೀರಾ? ಬರ್ತೀನಿ ಅಂದ. ಲೊಕೇಶನ್ ಶೇರ್ ಮಾಡಿ ಬೇಗ ಬನ್ನಿ ಅಂದಳು. ನಾನು ಫುಟ್ಪಾತಲ್ಲೇ ಶಾಪಿಂಗ್ ಮಾಡೋದು ಅಂದು, ಅದು ಫುಟ್ಪಾತೆ ಬನ್ನಿ ಅಂದ್ಲು. ಸರಿ ಅಂದವನು ಸ್ನಾನ ಮಾಡಿ ಟ್ರಿಪ್ ಆಗಿ ರೆಡಿಯಾಗಿ ಬರೋದಕ್ಕೆ 1 ಗಂಟೆ ಆಯಿತು. ಚಾಕ್ಲೇಟ್ ಹೀರೋನೇ ನನ್ನ ಹುಡುಗ ಅಂದುಕೊಂಡಳು. ಬ್ಲ್ಯಾಕ್ ಜೀನ್ಸ್ಗೆ ರೆಡ್ ಟೀ ಶರ್ಟ್ ಹಾಕಿದ. ಬ್ರ್ಯಾಂಡೆಡ್ ಶೂ ಕಟ್ಟಿಗೆ ಗಗನ್ ಬುಲೆಟ್ ನಿಲ್ಲಿಸಿ ಕೂದಲನ್ನು ಹೀಗೆ ಹಿಂದೆ ತಳ್ಳುತ್ತಾ ನಡೆದು ಬರ್ತಿದ್ದಾನೆ. ವಿನ್ಯಾಸ ಅವನನ್ನು ನೋಡುತ್ತಾ ನಿಂತು ಬಿಟ್ಲು. ಲೇಟ್ ಆಯ್ತಾ? ನಿಮ್ಮ ಪುಣ್ಯ, ಬೇಗ ಬಂದಿದ್ದೀನಿ ಅಂದ ಸ್ಟೈಲ್ ಆಗಿ ಕೀ ತಿರುಗಿಸುತ್ತಾ. ವಿನ್ಯಾಸ ಇನ್ನು ಮುಂದೆ 1 ಗಂಟೆ ಮುಂಚಿತವಾಗಿ ಹೇಳ್ತೀನಿ ಬನ್ನಿ ಅಂದಳು. ರೀ ವಿನ್ಯಾಸ, ಫುಟ್ಪಾತ್ ಅಂತ ಹೇಳಿ ಇಷ್ಟು ದೊಡ್ಡ ಶೋರೂಮ್ಗೆ ಕರೆದುಕೊಂಡು ಬಂದಿದ್ದೀರಲ್ಲ, ನನ್ನ ಹತ್ತಿರ ಅಷ್ಟು ದುಡ್ಡು ಇಲ್ಲ. ರಿಸೆಪ್ಷನ್ಗೆ 500 ರೂಪಾಯಿ ಸೀರೆ, ಮದುವೆಗೆ 200 ರೂಪಾಯಿ ಸೀರೆ ಹಾಗೂ ಅಷ್ಟು ದುಡ್ಡಲ್ಲಿ ಇಲ್ಲೇ ತಗೊಳ್ಳೋಲ್ಲ ಅಂದರೆ ತಗೊಳ್ಳಿ, ಆದರೂ ಮೇಲ್ ಬಿಡಿಸಿಗಾಸು ಕೊಡಲ್ಲ ನಾನು ಅಂದ ವಿಕ್ಕಿ. ಅಷ್ಟಲ್ಲೇ ತಗೊಳ್ತೀನಿ, ಮತ್ತೆ ಎರಡು ಸೀರೆನ ಫಸ್ಟ್ ನೈಟ್ಗೆ ಸೀರೆ ತಗೊಳೋಣ ಅಂದ್ಲು ವಿನ್ಯ. ಅಯ್ಯೋ, ಅದಕ್ಕೆ ಸೀರೆ ಯಾಕೆ, ಸುಮ್ಮನೆ ವೇಸ್ಟ್ ಅಂದು ಬಿಟ್ಟ ಬಾಯಿ ತಪ್ಪಿ. ಏನು ನಿಮ್ಮ ಮಾತಿನ ಅರ್ಥ? ಸೀರೆ ತೆಗೆಯೋಕೆ ಲೇಟ್ ಆಗುತ್ತೆ ಅಂತಾನ? ನೀವು ತುಂಬ ಪೋಲಿ ಅಂದಳು ನಗ್ತಾ. ನೀವು ಇಬ್ಬರೇ ಇದ್ರೆ ಹೇಗೆ ಬೇಕಿದ್ರು ಇರ್ತೀನಿ ಅಷ್ಟೇ. ಆಗಲಿ, ನೀವು ನನ್ನ ಗಂಡ ಅಲ್ವಾ, ಅದಕ್ಕೆ ಜಾಸ್ತಿ ಖರ್ಚು ಆಗಲ್ಲ. ನಮ್ಮ ಅಮ್ಮನ ಆದರೆ 100 ರೂಪಾಯಿ ಅಲ್ಲೇ ಮುಗಿಸಿ ಹೋಗುತ್ತೇನೆ. ನೀವು ಕೊಡಿಸಿರಲ್ಲ, ಅದಕ್ಕೆ ಬನ್ನಿ ಅಂದವಳು. ಅವನ ತೋಳ ಬಳಸಿದ್ಲು. ರೀ, ದೂರ ನಿಲ್ಲಿ, ನೀವು ಯಾಕೆ ನನ್ನ ಕೈ ಹಿಡಿದಿದ್ದು ಅಂದ ಮುಜುಗರದಿಂದ. ನಿಮ್ಮ ಗರ್ಲ್ ಫ್ರೆಂಡ್ ನೋಡಿದ್ರೆ ಏನೋ ಭಯನಾ? ಕತೆ ಮುಂದುವರಿಸೋಣ. ಇಷ್ಟವಾದಲ್ಲಿ like and share and subscribe ಮಾಡಿ.